Hi friends, welcome back to our YouTube channel Easy Bites. ನಾವು ಇವತ್ತು ಡ್ರೈ ಗುಲಾಬ್ ಜಾಮೂನ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ, ಆದಷ್ಟು ವೀಡಿಯೋಸ್ನ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮೊದಲಿಗೆ ಡ್ರೈ ಜಾಮೂನ್ ಮಾಡಲಿಕ್ಕೆ ಹಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಇದು ನಾನು ಮನೇಲೇ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಅಂಗಡಿಲೂ ಸಿಗುತ್ತೆ, ಬೇಕಿದ್ರೆ ನೀವು ಅದಕ್ಕೂ ಟ್ರೈ ಮಾಡ್ಬೋದು. ಮತ್ತು ಇದು ನಾನು ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ಥರನೂ ಟ್ರೈ ಮಾಡ್ಬೋದು. ಇದೇ ಥರ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಮೊದಲನೇದಾಗಿ ಒಂದು ಬೌಲ್ ಹಾಲು ಪೌಡ್ರನ್ನ ಮೀನ್ಸ್ ಮಿಲ್ಕ್ ಪೌಡ್ರನ್ನ ಹಾಕೊತಾ ಇದ್ದೀನಿ ಮತ್ತು ಹಾಫ್ ಕಪ್ ಮೈದಾ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ರವೆನ ಹಾಕೋತಾ ಇದ್ದೀನಿ. ಸ್ವಲ್ಪ ಬೇಕಿಂಗ್ ಸೋಡಾನ ಹಾಕೋತಾ ಇದ್ದೀನಿ. ಈಗ ಈ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಜಾಮೂನ್ ಪೌಡರ್ ರೆಡಿಯಾಗಿದೆ. ಇದನ್ನು ನಾವು ಆಚೆ ಬೇಕಾದ್ರೂ ತಗೊಂಡು ರೆಡಿಮೇಡ್ ಸಿಗುತ್ತೆ, ಬೇಕಾದರೆ ಅದೇ ಥರನೂ ಯೂಸ್ ಮಾಡ್ಕೋಬೋದು. ಇದಕ್ಕೆ ಇವಾಗ ನಾನು ತುಪ್ಪನ ಹಾಕೋತಾ ಇದ್ದೀನಿ ಮತ್ತು ಟೂ ಸ್ಪೂನ್ಸ್ ಆಗುವಷ್ಟು ಮೊಸರನ್ನ ಹಾಕೋತಾ ಇದ್ದೀನಿ. ನಾನಿವಾಗ ಇದನ್ನು ನೀಟಾಗಿ ಕಲಸ್ಕೋತಾ ಇದ್ದೀನಿ. ನೋಡಿ, ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ಇದನ್ನು ಹಾಲಾಕಿ ನೀಟಾಗಿ ಕಲಿಸ್ಕೋಬೇಕು. ಇದನ್ನು ಇವಾಗ ನೀಟಾಗಿ ಸ್ಮೂತಾಗಿ ಕಲಿಸ್ಕೋಬೇಕು. ನಿಧಾನಕ್ಕೆ ಕಲಿಸ್ಕೊಳ್ಳಿ. ನಾನು ಫೈನಲಾಗಿ ಈ ಥರ ಮಾಡ್ಕೊಂಡಿದ್ದೀನಿ. ಇದನ್ನು ಫೈವ್ ಮಿನಿಟ್ಸ್ ಎತ್ತಿಟ್ಬಿಟ್ಟು ಬನ್ನಿ ಪಾಕ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಒಂದು ಪಾತ್ರೆಯಲ್ಲಿ ಒಂದು ಲೀಟರ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ, ಇದು ಪಾಕಕ್ಕೋಸ್ಕರ. ಇದಕ್ಕೆ ಇವಾಗ ನಾನು ಒಂದು ಬೌಲಲ್ಲಿ ಶುಗರ್ನ ಆ್ಯಡ್ ಮಾಡ್ತಾಯಿದ್ದೀನಿ ಮತ್ತು ಎರಡು ಕುಟ್ಕೊಂಡಿರೋ ಏಲಕ್ಕಿ ಹಾಕ್ತಾಯಿದ್ದೀನಿ. ಹಾಕಿ ನೀಟಾಗಿ ಕಲಸ್ಕೋಬೇಕು. ನೋಡಿ, ಇದನ್ನು ನೀಟಾಗಿ ಕಲಸ್ಕೊಂಡು ಐದರಿಂದ ಹತ್ತು ನಿಮಿಷ ನೀಟಾಗಿ ಬಾಯ್ಲ್ ಮಾಡ್ಕೊಳ್ಳೋಣ. ಅದು ಹದ ನಿಮಗೆ ಗೊತ್ತಾಗುತ್ತೆ. ನೋಡಿ, ಸಕ್ಕರೆ ಎಲ್ಲ ನೀಟಾಗಿ ಕರಗಿದೆ. ಇವಾಗ ಐದರಿಂದ ಹತ್ತು ನಿಮಿಷ ಬಾಯ್ಲ್ ಮಾಡ್ಕೊಳ್ಳೋಣ.
ಇದನ್ನು ನೀಟಾಗಿ ಬಾಯ್ಲ್ ಮಾಡ್ಕೋಬೇಕು. ನೋಡಿ, ಇದನ್ನು ಕುದಿಬೇಕು, ಇನ್ನು ನಿಧಾನ ಕುದೀತಾ ಇದೆ. ಅಷ್ಟರೊಳಗಡೆ ನಾವು ಗುಲಾಬ್ ಜಾಮೂನ್ಗೆ ಉಂಡೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಸ್ವಲ್ಪ ಹಿಟ್ಟನ್ನ ತಗೊಂಡು ನೀಟಾಗಿ ಕ್ರ್ಯಾಕ್ ಇಲ್ಲದೆ ಇರೋ ಥರ ರೌಂಡಾಗೆ ಚಿಕ್ಕ ಚಿಕ್ಕದಾಗಿ ಉಂಡೆನ ಮಾಡ್ಕೋಬೇಕು. ಈ ಥರ ಈ ಥರ ಎಲ್ಲ ಹಿಟ್ಟನ್ನ ತಗೊಂಡು ನೀಟಾಗಿ ನಾದ್ಕೊಂಡು ನೋಡಿ, ನಿಧಾನಕ್ಕೆ ಸ್ಮೂತಾಗಿ ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನ ಮಾಡ್ಕೋಬೇಕು. ಹಿಟ್ಟನ್ನೆಲ್ಲ ನೀಟಾಗಿ ಕ್ರ್ಯಾಕ್ ಇಲ್ದಲೇ ಇರೋ ಥರ ಉಂಡೆ ಮಾಡಿಕೊಂಡು ಈ ಥರ ಸೈಡಿಗೆ ಇಟ್ಕೊಳ್ಳಿ. ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದು ಎಣ್ಣೆ ಆಲ್ರೆಡಿ ಕಾಯ್ದಿದೆ. ಸ್ವಲ್ಪ ಲೋ ಫ್ಲೇಮ್ ಮಾಡಿಕೊಂಡು ಇವಾಗ ಒಂದೊಂದೇ ಉಂಡೆನ ಎಣ್ಣೆ ಒಳಗಡೆ ಬಿಡ್ತಾ ಇದ್ದೀನಿ. ನಿಧಾನಕ್ಕೆ ಬೇಯಿಸ್ಕೋಬೇಕು. ನಿಧಾನವಾಗಿ ಸುತ್ತ ತಿರುಗಿಸ್ಕೊಂಡು ಈ ಥರ ಕಾಯಿಸ್ ಬೇಯಿಸ್ಕೋಬೇಕು. ನೋಡಿ, ಈ ಥರ ಡೀಪ್ ಫ್ರೈ ಆದಮೇಲೆ ಒಂದಕ್ಕೆ ನೀಟಾಗಿ ಎತ್ತಿಟ್ಕೊತೀನಿ. ಬೇಯಿಸ್ಕೊಂಡಿರೋಂಥ ಗುಲಾಬ್ ಜಾಮೂನ ನಿಧಾನವಾಗಿ ಸಕ್ಕರೆ ಪಾಕದೊಳಗಡೆ ಹಾಕ್ತಾಯಿದ್ದೀನಿ. ಇದು ಅಬ್ಸರ್ವ್ ಆಗಬೇಕು. ಒನ್ ಫೈವ್ ಮಿನಿಟ್ಸ್ ಇದ್ರೊಳಗಡೆ ಬಿಡಿ. ಇದನ್ನು ಲಿಡ್ ಕ್ಲೋಸ್ ಮಾಡಿ ಫೈವ್ ಮಿನಿಟ್ಸ್ ವೆಯ್ಟ್ ಮಾಡೋಣ. ಕಡ್ದಿರೋ ಜಾಮೂನ್ ಉಂಡೆನ ಇದ್ರೊಳಗಡೆ ಹಾಕಿದ್ವಿ. ನೋಡಿ ಏನಾಗಿದೆ ಅಂತ, ಈ ಥರ ಆಗಿದೆ. ಈ ಜಾಮೂನ್ನ ಡಿಪ್ ಮಾಡೋಕ್ಕೆ ಅಂತ ಒಂದು ಬಟ್ಲಲ್ಲಿ ಕಾಯಿ ಪೌಡರ್ನ ಇಟ್ಕೊಂಡಿದ್ದೀನಿ. ಇಡೋಣ. ಇವಾಗ ಒಂದೊಂದೇ ಜಾಮೂನ ಎತ್ಕೊಂಡು ನೋಡಿ, ಒಂದು ಜಾಮೂನ್ ತೊಗೊಂಡು ಇದನ್ನು ಕೋಕೋನಟ್ ಪೌಡರ್ ಒಳಗಡೆ ಡಿಪ್ ಮಾಡ್ತಾಯಿದ್ದೀನಿ. ಡಿಪ್ ಮಾಡಿ ಈ ಥರ ಎತ್ತಿಟ್ಕೋತಾ ಇದ್ದೀನಿ. ಇದೇ ಥರ ಎಲ್ಲ ಜಾಮೂನು ಮಾಡ್ಕೊಳ್ಬೇಕು. ನೋಡಿ, ಫೈನಲಾಗಿ ಡ್ರೈ ಗುಲಾಬ್ ಜಾಮೂನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮನೇಲಿ ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.